ನನ್ನೆಲ್ಲ ಕನ್ನಡಿಗರಿಗೆ ಈ ನಿಮ್ಮ ಕನ್ನಡಿಗ ಮಾಡುವಂಥ ನಮಸ್ಕಾರಗಳು. ಇವತ್ತು ನಾನು ಒಂದು ಪುರಾತನ ದೇವಸ್ಥಾನವಿರುವಂಥ ಒಂದು ಬೆಟ್ಟಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಅದು ಯಾವುದಪ್ಪ ಅಂದರೆ ಬರದಿ ಬೆಟ್ಟ ಅಂತ. ಇದು ಇರೋದು ನೆಲಮಂಗ್ಲದ ಹತ್ರ ಇದೆ. ನೆಲಮಂಗ್ಲದಿಂದ ಸುಮಾರು ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ ಅನಿಸುತ್ತೆ. ಆ ಬೆಟ್ಟಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಇಲ್ಲಿನ ದೇವಸ್ಥಾನ ಹೇಗಿದೆ, ಹಾಗೆ ಇದನ್ನು ಯಾರು ಕಟ್ಟಿಸಿದ್ರು, ಇದರ ಇತಿಹಾಸ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ಆ ದೇವಸ್ಥಾನವನ್ನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಇವಾಗ ಏನು ಹಿಂದೆ ನೋಡ್ತಾ ಇದ್ದೀರಾ ನೀವು, ಅದೇ ಈ ಒಂದು ದೇವಸ್ಥಾನ. ಆ ದೇವಸ್ಥಾನ ಒಳಗಡೆ ಯಾವ ರೀತಿ ಇದೆ ಅದನ್ನು ನೋಡೋಣ ಬನ್ನಿ, ಹೋಗೋಣ.
ನಾವು ಬೆಟ್ಟದ ಮೇಲೆ ಹೋಗೋದಕ್ಕೂ ಮುಂಚೆ ಇಲ್ಲಿ ಒಂದು ಎರಡು ದೇವಸ್ಥಾನಗಳಿವೆ, ಹಳೆಯದಾದಂಥ ಒಂದು ದೇವಸ್ಥಾನಗಳು. ಆ ದೇವಸ್ಥಾನಗಳನ್ನು ನೋಡಿಕೊಂಡು ನಾವು ಮೇಲ್ಗಡೆ ಹೋಗೋಣ. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದೇ ದೇವಸ್ಥಾನ. ಚಿಕ್ಕದಾದಂಥ ಒಂದು ದೇವಸ್ಥಾನಗಳು ಇವು. ಒಂದು ಕಲ್ಲಿನ ಗುಹೆಯಲ್ಲಿ ಈ ದೇವಸ್ಥಾನಗಳಿದ್ದಾವೆ. ಅದು ಯಾವುದೋ ಅಂತ ಅಲ್ಲೇ ಹೋಗಿ ಹೇಳ್ತೀನಿ, ಬನ್ನಿ ನೋಡೋಣ. ನೋಡ್ಬೋದು ನೀವು ಈಗ ಒಂದು ಚಿಕ್ಕದಾದಂಥ ಒಂದು ದೇವಸ್ಥಾನ, ಸುಮಾರು ಹಳೆಯದಾದಂಥ ಒಂದು ದೇವಸ್ಥಾನ ಇದು. ಇದು ಯಾವುದಪ್ಪ ಅಂದರೆ ನೋಡಿ, ಇದೇ ಆಂಜನೇಯನ ಒಂದು ದೇವಸ್ಥಾನ. ಈ ಕಲ್ಲಿನ ಮೇಲೆ ಒಂದು ಈ ಒಂದು ಮೂರ್ತಿಯನ್ನು ಕೆತ್ತಿದರೆ ತುಂಬ ಸುಂದರವಾದ ಒಂದು ಮೂರ್ತಿ. ನೋಡ್ಬೋದು ನೀವು, ಹಳೆಯದಾದಂಥ ಒಂದು ದೇವಸ್ಥಾನ. ಸುಮಾರು ಏನಿಲ್ಲ ಅಂದರೂ ಒಂದು ನೂರು ವರ್ಷ ಆಗಿರ್ಬೋದು. ಈ ದೇವಸ್ಥಾನದ ಮುಂದೆ ಒಂದು ಗುಹಾಂತರ ದೇವಸ್ಥಾನ ಇದೆ. ಇದು ದೇವಸ್ಥಾನನೋ ಏನೋ ಗೊತ್ತಿಲ್ಲ, ಅದನ್ನು ತೋರಿಸ್ತೀನಿ. ನೋಡ್ಬೋದು ನೀವು ಈಗ ಈಗ ಯಾವ ರೀತಿ ಇದೆ ಅಂತ ದೇವಸ್ಥಾನ. ಒಂದು ಕಲ್ಲಿನ ಒಳಗಡೆ ಇದೆ ಇದು, ಒಂದು ಗುಹೆ ರೀತಿ ಇದೆ. ಈಗ ಏನು ಕಲ್ಲು ನೋಡ್ತಾ ಇದ್ದೀರಾ ನೀವು, ಒಂದು ಬಂಡೆ, ಆ ಬಂಡೆ ಒಳಗಡೆನೆ ಒಂದು ಸುರಂಗವನ್ನು ಕೆತ್ತಿ ಆ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ.
ಇದು ಇವೆರಡನ್ನು ನೋಡಿಕೊಂಡು ನಾವು ಈಗ ಮೇಲ್ಗಡೆ ಹೋಗೋಣ ಬನ್ನಿ. ಈಗ ಅಂತೂ ನಾವು ಮೇಲ್ಗಡೆ ಬಂದಿದ್ದೀವಿ. ಈಗ ನೋಡ್ಬೋದು ನೀವು, ಅಲ್ಲಿ ಕಾಣ್ತಿದೆಯಲ್ಲ ಇದೇ ದೇವಸ್ಥಾನ. ಈಗ ಅದನ್ನು ನಾವು ಈಗ ಮೇಲ್ಗಡೆ ಹೋಗಿ ಅದನ್ನು ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಅದು ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಈಗ ನಿಮಗೆ. ಹಾಗೆ ಇಲ್ಲೇ ದೇವಸ್ಥಾನದ ಮುಂದೆ ಒಂದು ನಾವು ಒಂದು ಕಲ್ಯಾಣಿಯನ್ನು ನೋಡ್ಬೋದು ನಾವು ಈಗ. ಇದಕ್ಕೆ ಸುತ್ತಲೂ ಕೂಡ ಒಂದು ಮೆಸ್ ರೀತಿ ಹಾಕಿದರೆ, ಮೆಸ್ ಹಾಕಿದರೆ, ಕಂಬಿಗಳನ್ನ ಹಾಕಿದರೆ ನೋಡ್ಬೋದು ಎಷ್ಟು ಕ್ಲೀನಾಗಿದ್ದಾವೆ ನೀರು ಅಂತ. ಹಾಗೆ ಇಲ್ಲಿ ಸ್ವಲ್ಪ ನಾವು ಈ ಕಡೆ ಕಲ್ಯಾಣಿ ಪಕ್ಕದಲ್ಲೇ ಒಂದು ಗಂಗಾ ಮಾತೆಯ ಒಂದು ದೇವರ ವಿಗ್ರಹವನ್ನು ನಾವು ನೋಡ್ಬೋದು ಇಲ್ಲಿ. ಇದು ನೋಡಿ, ಒಂದು ದಪ್ಪ ದಪ್ಪ ಕಲ್ಲುಗಳನ್ನ ಇಟ್ಟು ಒಂದು ಗೋಡೆ ರೀತಿ ಕಟ್ಟಿದ್ದಾರೆ ಸುತ್ತಲೂ, ನೋಡ್ಬೋದು ಈಗ. ಈಗ ಇದು ಒಂದು ಗಂಗಾ ಮಾತೆಯ ಒಂದು ದೇವರ ವಿಗ್ರಹ. ಇಲ್ಲಿ ಜನರು ಗಂಗಾ ಪೂಜೆಯನ್ನು ಮಾಡ್ತಾರೆ. ನೋಡ್ಬೋದು ಎಷ್ಟು ಸುಂದರವಾಗಿದೆ ವಿಗ್ರಹ ಅಂತ. ಈ ಕಲ್ಯಾಣಿಯಲ್ಲಿ ಸುಳಿ ಇದೆ ಅಂತ ಹೇಳ್ತಾರೆ, ಆದ್ರಿಂದ ಯಾರು ಕೂಡ ಈ ಕಲ್ಯಾಣಿ ಒಳಗಡೆ ಇಳಿಬಾರ್ದು ಅಂತ ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ. ಹಾಗೆ ಮದ್ಯಪಾನ, ಧೂಮಪಾನ ಅವ್ಯಾವನ್ನು ಕೂಡ ಇಲ್ಲಿ ಮಾಡಬಾರ್ದು ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ನೋಡ್ಬೋದು ನೀವು ಈಗ ಗೋಡೆಯನ್ನ.
ಇದು ಸುಮಾರು ಸಾವಿರ ವರ್ಷಗಳಷ್ಟು ಹಳೆಯದಾದಂಥ ಒಂದು ದೇವಸ್ಥಾನ ಅಂತ ಹೇಳ್ತಾರೆ. ಇದು ಗೋಡೆ ನೋಡ್ತಾ ಇರ್ಬೋದು ನೀವು ಈಗ. ಇದು ಬರೇ ಕಲ್ಲುಗಳನ್ನು ಜೋಡಿಸಿ ಒಂದು ಗೋಡೆಯನ್ನು ಕಟ್ಟಿದ್ದಾರೆ. ಸುತ್ತಲೂ ಕೂಡ ಇದೇ ರೀತಿಯ ಒಂದು ಗೋಡೆ ಕಟ್ಟಿದ್ದಾರೆ. ಈಗ ನೋಡ್ಬೋದು ಒಳಗಡೆ ಯಾವ ರೀತಿ ಇದೆ ಅಂತ ಆವರಣ ನೋಡ್ಬೋದು, ಎಷ್ಟು ಹಳೆಯದಾದಂಥ ಒಂದು ದೇವಸ್ಥಾನಗಳಿವೆ ಅಂತ. ಈ ಸುಮಾರು ಒಂದು ಮೂರು ದೇವಸ್ಥಾನಗಳಿವೆ. ಒಂದು ಶಿವನ ದೇವಸ್ಥಾನ, ಮತ್ತೊಂದು ಒಂದು ರಾಮ ಲಕ್ಷ್ಮಣ ಸೀತೆಯರಿರುವಂಥ ಒಂದು ಪುಟ್ಟದಾದಂಥ ಒಂದು ದೇವಸ್ಥಾನ ಇದೆ. ಬನ್ನಿ ಈಗ ನಾವು ಒಳಗಡೆ ಹೋಗೋಣ. ನೋಡ್ಬೋದು ನೀವು, ಇದೊಂದು ಪುಟ್ಟ ದೇವಸ್ಥಾನ. ಇದರಲ್ಲಿ ರಾಮ, ಲಕ್ಷ್ಮಣ, ಸೀತೆ ಮತ್ತು ಆಂಜನೇಯನ ಒಂದು ವಿಗ್ರಹಗಳಿವೆ. ಅವನ್ನ ತೋರಿಸ್ತೀನಿ ನೋಡಿ. ನೋಡ್ಬೋದು ನೀವು ಈಗ ರಾಮ, ಲಕ್ಷ್ಮಣ, ಸೀತೆ ಮತ್ತು ಆಂಜನೇಯನ ವಿಗ್ರಹ, ಹಾಗೆ ಒಂದು ಶಿವನ ಲಿಂಗವನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಅದನ್ನು ನೋಡಿಕೊಂಡು ಸ್ವಲ್ಪ ಮುಂದೆಗಡೆನೆ ಒಂದು ಇನ್ನೊಂದು ಮತ್ತೊಂದು ದೇವಸ್ಥಾನ ಇದೆ. ಇದು ಕೂಡ ಒಂದು ಹಳೆಯದಾದಂಥ ಒಂದು ದೇವಸ್ಥಾನ, ಸುಮಾರು ವರ್ಷಗಳ ಒಂದು ಇತಿಹಾಸವನ್ನು ಹೊಂದಿದೆ. ನೋಡ್ಬೋದು ನೀವು, ಅದರ ಸ್ಟ್ರಕ್ಚರ್ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಹಳೆಯದಾದಂಥ ಒಂದು ದೇವಸ್ಥಾನ ಅಂತ. ಇದು ಪಾರ್ವತಿ ದೇವಿಗೆ ಒಂದು ಸಮರ್ಪಿತವಾದಂಥ ಒಂದು ದೇವಸ್ಥಾನ. ನೋಡ್ಬೋದು, ಒಳಗಡೆ ಪಾರ್ವತಿ ವಿಗ್ರಹ ಇದೆ ಒಂದು, ಹಾಗೆ ಒಂದು ಶಿವಲಿಂಗ ಕೂಡ ಇದೆ. ಹಾಗೆ ಅದನ್ನು ನೋಡಿಕೊಂಡು ಸ್ವಲ್ಪ ಮುಂದೆ ಬಂದರೆ ಇದೆ ನೋಡಿ ಮೇನ್ ಟೆಂಪಲ್ ಇರೋದು. ಇದನ್ನು ಮರಳು ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಕರೀತಾರೆ. ಹಾಗೆ ಈ ದೇವಸ್ಥಾನದ ಪಕ್ಕದಲ್ಲೇ ಒಂದು ವೀರಗಲ್ಲನ್ನು ಸಹ ಇಲ್ಲಿ ನಾವು ನೋಡ್ಬೋದು.
ನೋಡಿ, ವೀರಗಲ್ಲನ್ನು ನೋಡ್ಬೋದು ನೀವು. ಇದು ನನ್ನ ಅನಿಸಿಕೆ ಪ್ರಕಾರ ಒಂದು ರಾಮನ ಕಲ್ಲಿರ್ಬೋದು ಅಂತ ಅನಿಸುತ್ತೆ. ಹಾಗೆ ಸ್ವಲ್ಪ ಮುಂದೆ ಬಂದೆ, ಇಲ್ಲೊಂದು ಗರುಡಗಂಬ ಮತ್ತು ಬಲಿಪೀಠವನ್ನು ನಾವು ನೋಡಿಕೊಂಡು ಈ ಕಡೆ ಬಂದರೆ ದೇವಸ್ಥಾನದ ಒಳಗಡೆ ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂತ. ತುಂಬ ಸುಂದರವಾದಂಥ ಒಂದು ದೇವಸ್ಥಾನ ನೋಡ್ಬೋದು. ಒಳಗಡೆ ಒಂದು ಚಿಕ್ಕದಾದಂಥ ಒಂದು ಶಿವಲಿಂಗ ಇದೆ, ನೋಡ್ಬೋದು ನೀವು. ಹಳೆಯದಾದಂಥ ಕಂಬಗಳೇ ಯಾವ ರೀತಿ ಇತ್ತು ಮುಂಚೆ ಅದೇ ರೀತಿಯ ಕಂಬಗಳನ್ನು ಬಿಟ್ಟು ಅದೇ ರೀತಿಯ ಒಂದು ದೇವಸ್ಥಾನವನ್ನು ಬಿಟ್ಟಿದ್ದಾರೆ. ಈ ದೇವಸ್ಥಾನವನ್ನು ಚೋಳರ ಕಾಲದಲ್ಲಿ ನಿರ್ಮಿಸಲಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ರಾಮ ಲಕ್ಷ್ಮಣರು ವನವಾಸದ ಸಮಯದಲ್ಲಿ ಬಂದು ಈ ಶಿವಲಿಂಗಕ್ಕೆ ಪೂಜೆ ಮಾಡಿದ್ರು ಅಂತಲೂ ಸಹ ಹೇಳ್ತಾರೆ. ಹಾಗೆ ಇಲ್ಲಿಗೆ ಬಂದರೆ ಕಾಶಿಗೆ ಹೋದಷ್ಟೇ ಪುಣ್ಯ ಸಿಗುತ್ತೆ ಅಂತಲೂ ಸಹ ಹೇಳ್ತಾರೆ. ಹಾಗೆ ಇಲ್ಲೊಂದು ಕಲ್ಲು ನೋಡ್ಬೋದು ನೀವು. ಇದು ಒಂಥರ ಆಮೆ ರೀತಿ ಕಾಣಿಸ್ತಿದೆ. ನನಗೆ ಯಾವ ರೀತಿ ಕಾಣಿಸ್ತಿದೆ, ನಿಮ್ಗೆ ಯಾವ ರೀತಿ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ನೋಡ್ಬೋದು ನೀವು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.